ವಾಟದ ಹೊಸಹಳ್ಳಿ ನೀರು ನಗರಕ್ಕೆ ಬಿಡೋದಿಲ್ಲ, ವಾಟದಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಆಗ್ರಹ. ನಗರಸಭಾ ನಾಮನಿರ್ದೇಶನ ಸದಸ್ಯ ಚಂದ್ರಮೋಹನ್ ಕ್ಷಮೆ ಯಾಚನೆಗೆ ರೈತರ ಆಗ್ರಹ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ವಾಟದ ಹೊಸಹಳ್ಳಿಯ ಅಮಾನಿ ಭೈರಸಾಗರ ಕೆರೆ ನೀರನ್ನ ಗೌರಿಬಿದನೂರು ನಗರಕ್ಕೆ ಹರಿಸುವ ವಿಚಾರವಾಗಿ ಮೇ 3ರಂದು ನಗರದಲ್ಲಿ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಜಾಥಾ ಕಾರ್ಯಕ್ರಮದಲ್ಲಿ ನಗರಸಭಾ ನಾಮನಿರ್ದೇಶನ ಸದಸ್ಯ ಡಿಜೆ ಚಂದ್ರಮೋಹನ್ ನೀಡಿರುವ ಹೇಳಿಕೆ ಖಂಡನೀಯವಾದದ್ದು. ಅವರು ಕೂಡಲೇ ರೈತರಲ್ಲಿ ಕ್ಷಮೆ ಯಾಚಿಸಬೇಕು ಅಂತ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘವು ಆಗ್ರಹಿಸಿತು. ನಗರದ ಸುಮಂಗಲಿ ಕಲ್ಯಾಣ ಮಂಟಪದಲ್ಲಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದವರು ಹಮ್ಮಿಕೊಂಡಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ನಗರಸಭೆ ನಾಮನಿರ್ದೇಶನ ಸದಸ್ಯ ಕೆರೆ ನೀರಿನ ವಿಚಾರವಾಗಿ ಪ್ರತಿಭಟಿಸುತ್ತಿರುವುದು ರಾಜಕೀಯ ಪ್ರೇರಿತವಾಗಿದೆ. ಪ್ರಗತಿಪರ ರೈತರಾಗಲಿ ಕ್ರಿಯಾಶೀಲ ರೈತರುಗಳು ಇಲ್ಲ ಅಂತ ಹೇಳುವ ಮೂಲಕ ರೈತರಿಗೆ ಅಪಮಾನ ಮಾಡಿದ್ದಾರೆ. ಈ ಕೂಡಲೇ ಅವರು ವಾಟದ ಹೊಸಹಳ್ಳಿ ರೈತರಲ್ಲಿ ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದ್ರು.
ಗೌರಿಬಿದನೂರು ನಗರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ವಾಟದಹೊಸಹಳ್ಳಿ ಅಮಾನಿ ಭೈರ ಸಾಗರ ಕೆರೆಯ ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡಿದ್ದೀವಿ. ಈ ತೀರ್ಮಾನದ ಉದ್ದೇಶ ಏನಂದರೆ, ಕಳೆದ ಏಪ್ರಿಲ್ 5ನೇ ತಾರೀಕಿನ ಮುಂಚೆ ಮಾನ್ಯ ಶಾಸಕರು ನಗರದಲ್ಲಿ ಗೌರಿಬಿದನೂರು ನಗರಸಭೆಯಲ್ಲಿ ನಗರಸಭೆ ಮೀಟಿಂಗ್ ಮಾಡಿದಾಗ ಒಂದು ಪ್ರಸ್ತಾವನೆ ಇಡ್ತಾರೆ. ಪ್ರಸ್ತಾವನೆ ಏನಂದರೆ, ಕುಡಿಯುವ ನೀರಿಗೆ ವಾಟದಹೊಸಹಳ್ಳಿ ಕೆರೆಯ ನೀರನ್ನು ನಾನು ಗೌರಿಬಿದನೂರು ನಗರಕ್ಕೆ, ಅದ್ರ ಪ್ರಕಾರ ನಾವು ಕುಡಿಯೋ ನೀರು ತಗೊಂಬರ್ತೀವಿ ಅಂತ ಹೇಳ್ಬಿಟ್ಟು ಅವರೊಂದು ಸಂದೇಶವನ್ನು ಕೊಡ್ತಾರೆ, ಪತ್ರಿಕಾ ಹೇಳಿಕೆ ಕೊಡ್ತಾರೆ. ಆ ಹೇಳಿಕೆಯ ಬಗ್ಗೆ ನಾವು ಕಳೆದ ಏಪ್ರಿಲ್ 5ನೇ ತಾರೀಕು ವಾಟದಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಭೆಯನ್ನು ಕರೆದಿರ್ತೀವಿ. ಯಾಕಂತೇಳಿದ್ರೆ, ನಮ್ಮ ಕೆರೆಯ ನೀರು ಮಳೆ ಆಧಾರಿತ ಕೆರೆ ಆಗಿದ್ದು ಯಾವುದೇ ನದಿ ನಾಲೆ ಇರೋದಿಲ್ಲ. ಪ್ರತಿ ಬಾರಿ ಮಳೆ ಕೆರೆ ತುಂಬಬೇಕಾದ್ರೆ, ಕೋಡಿ ಹರಿಬೇಕಾದ್ರೆ ಗೌರಿಬಿದನೂರು ಇದು ಗುಡಿಬಂಡೆ ಕೆರೆಯಿಂದ ಗುಡಿಬಂಡೆ ಕೆರೆ ಕೋಡಿ ಹೋದ ನಂತರ ಅಕ್ಟೋಬರ್ 2ನೇ ತಾರೀಕು ಮೇಲ್ಪಟ್ಟು ನಾವು ದೊಡ್ಡ ಹೋರಾಟ ಮಾಡಿ ಆ ನೀರನ್ನು ತಂದು ನಾವು ದಾಸ್ತಾನು ಮಾಡ್ಕೊಂಡಿದ್ದೀವಿ ನಮ್ಮ ಕೆರೆಯಲ್ಲಿ. ಇವತ್ತು ಯಾವುದೋ ಪೂರ್ವಭಾವಿ ಸಭೆ ಕರೆದೇನೆ, ಯಾವುದೋ ಪೂರ್ವ ಅನುಮತಿ ಇಲ್ಲದೇನೆ, ಯಾವುದು ಚರ್ಚೆ ಮಾಡ್ದೇನೆ ನಮ್ಮ ಶಾಸಕರು ಏಕಾಏಕಿ ನೀರನ್ನು ಗೌರಿಬಿದನೂರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದ ಒಂದು ವಿಷಯವಾಗಿ ನಾವೊಂದು ಸಭೆ ಕರೆದಿದ್ವಿ. ಆ ಸಭೆಯಲ್ಲೆಲ್ಲ ಒಕ್ಕೂಲಾಗಿ ತೀರ್ಮಾನ ತಗೊಂಡಿದ್ದ ಕಾರಣ ಏನಪ್ಪ ಅಂದರೆ, ನಮ್ಮ ಒಂದು ನಗರಗೆರೆ ಹೋಬಳಿ ಆಂಧ್ರ ಬಾರ್ಡ್ರಲ್ಲಿದೆ. ಕೃಷಿ ಮತ್ತು ಹೈನುಗಾರಿಕೆ ಬಿಟ್ಟರೆ ಬೇರೆ ಏನೂ ನಮಗೆ ಜೀವನಾಧಾರ ಇರುವುದಿಲ್ಲ. ಈಗ ಕೆರೆ ಎಂದು ತೂಬು ಮುಚ್ಚಿದಾಗಿಂದ ಕೃಷಿ ಚಟುವಟಿಕೆ ನಿಂತೋಗ್ಬಿಟ್ಟು ಸುಮಾರು ಜನ ರೈತರು, ಸುಮಾರು 40-50 ಹಳ್ಳಿಲಿರ್ತಕ್ಕಂಥ 45,000 ಜನ ರೈತರು ಇವತ್ತು ಕೃಷಿ ಬಿಟ್ಟು ಬೆಂಗಳೂರು ಮತ್ತು ದೊಡ್ಡಬಳ್ಳಾಪುರ ಅಪಾರ್ಟ್ಮೆಂಟ್ಗಳಲ್ಲಿ ಸಿಮೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಜೀವನ ಮಾಡಲಿಕ್ಕಾಗದೆ ಸುಮಾರು ಜನ ಹೆಣ್ಮಕ್ಳು ಇವತ್ತು ಬೆಂಗಳೂರು ದೊಡ್ಡಬಳ್ಳಾಪುರದ ಕಡೆ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಜೀವನ ಮಾಡ್ತಾಯಿದ್ದಾರೆ. ಯಾಕಂದರೆ ತಮಗೆಲ್ಲ ಗೊತ್ತೇ ಇದೆ, ಇವತ್ತು ಜೀವನ ಮಾಡೋಕ್ಕೆ ಆರ್ಥಿಕವಾಗಿ ತುಂಬ ಹಿಂದುಳಿದಿದ್ದಾರೆ. ಆರ್ಥಿಕವಾಗಿ ಹಣ ಇಲ್ಲದೆ ಇದ್ದರೆ ಜೀವನ ಮಾಡೋಕ್ಕೆ, ಸಂಸಾರ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಹಬ್ಬಕ್ಕೂ ಹರಿದಿನಕ್ಕೂ ಬಟ್ಟೆ ಬಾರೆ ಇನ್ನೊಂದು ಮತ್ತೊಂದು ಮತ್ತು ವಿದ್ಯಾಭ್ಯಾಸಕ್ಕೆ ಫೀಸು ಕಟ್ಟಬೇಕಾಗ್ತಕ್ಕಂಥದ್ದು ಇವೆಲ್ಲ ಇರೋದ್ರಿಂದ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಸಭೆ ಕರೆದುಬಿಟ್ಟು ಆ ಸಭೆಯಲ್ಲಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರು ಪರ್ಯಾಯ ವ್ಯವಸ್ಥೆ ಇಲ್ಲದೆ ನಮ್ಮ ಹತ್ರ ಚರ್ಚೆ ಮಾಡದೆ ಗೌರಿಬಿದನೂರು ನಗರಕ್ಕೆ ನೀರು ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಕಳೆದ ಏಪ್ರಿಲ್ 5ರಿಂದ ಇವತ್ತಿನ ತನಕ ನಾವೊಂದು ಶಾಂತಿಯುತವಾದಂಥ ಹೋರಾಟವನ್ನು ಮಾಡಿಕೊಂಡು ಬರ್ತಾಯಿದ್ದೀವಿ. ಈ ಹೋರಾಟದ ಮಧ್ಯೆ ಶಾಸಕರು ಕೂಡ ಹಲವಾರು ಬಾರಿ ನಮ್ಮ ಮುಖಂಡರ ಜೊತೆ ಚರ್ಚೆನೂ ಮಾಡಿದ್ದಾರೆ. ಆ ಚರ್ಚೆಗಳು ವಿಫಲ ಆಗಿವೆ, ಯಾವುದೊಂದು ಸಫಲ ಆಗಿಲ್ಲ. ಆದರೂ ಕೂಡ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಾಯಿದ್ವಿ. ನಿನ್ನೆ ಇಲ್ಲ ಮೊನ್ನೆ ಶನಿವಾರ ಇರ್ಬೋದು, ಶನಿವಾರ ನಗರಸಭೆ ವತಿಯಿಂದ ನಗರದಲ್ಲಿರ್ತಕ್ಕಂಥ ಹಿರಿಯರು ಮುಖಂಡರು ವಾಟಸಹಳ್ಳಿ ಕೆರೆಯ ನೀರನ್ನು ಕುಡಿಯಲಿಕ್ಕೆ ನಮಗೆ ತರಬೇಕು, ನಮಗೆ ಕೊಡಬೇಕು, ಏನು ಸಮಸ್ಯೆ ಆಗಿದೆ ಅಂತೇಳಿ ಚರ್ಚೆ ಮಾಡೋಣ ಅಂತೇಳಿಬಿಟ್ಟು ಹಲವಾರು ಮುಖಂಡರು ಒಂದು ಜಾಥಾ ಮಾಡಿ ಗಾಂಧಿ ಸರ್ಕಲಲ್ಲಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಗರದವರು ಬೇರೆ ಅಲ್ಲ, ಹೋಬಳಿಯವರು ಹಳ್ಳಿಯವರು ಬೇರೆ ಅಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಮುಖಂಡರು ಸ್ವಲ್ಪ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಆದರೆ ಒಬ್ಬೇ ಒಬ್ಬ ವ್ಯಕ್ತಿ, ಒಬ್ಬ ನಗರಸಭೆ ನಾಮನಿರ್ದೇಶನ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ವ್ಯಕ್ತಿಗತವಾಗಿ ಹಲವಾರು ಮಾತುಗಳು ಮಾತಾಡಿದ್ದಾರೆ. ಅದನ್ನೆಲ್ಲ ತಾವು ಎಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರ. ಸೊ ನಮ್ಮ ಒಂದು ಪ್ರಶ್ನೆ ಏನಂದರೆ, ಆ ಒಬ್ಬ ವ್ಯಕ್ತಿ ಎಲ್ಲಿಂದ ಬಂದರು, ಅವರು ಮೊದಲು ಎಲ್ಲಿದ್ದರು, ಏನು ಮಾಡ್ತಾಯಿದ್ರು, ಯಾವ ಕೆಲಸ ಮಾಡ್ತಾಯಿದ್ರು, ಹೀಗೆ ಎಲ್ಲಿ ಬಂದಿದ್ದಾರೆ ಅವರು? ಇವತ್ತು ಅಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ರೈತರೇ ಇಲ್ಲ ಅಂತ ಹೇಳ್ತಾರಲ್ಲ, ಯಾರೋ ದುಡ್ಡು ಕೊಟ್ಟು ಮಾಡಿಸ್ತಾ ಇದ್ದೀರಂತಾರಲ್ಲ, ಅವ್ರಿಗೇನಾನ ಗೊತ್ತಿದೆಯಾ ವಿಷಯ? ಇಲ್ಲ ರೈತರಿಗೆ ಏನನ್ನ ಒಂದು ಡ್ರೆಸ್ ಕೊಟ್ಟಿದ್ದೀರಾ? ಇಲ್ಲ ಅವ್ರಿಗೆ ಒಂದು ಐಡೆಂಟಿ ಕಾರ್ಡ್ ಕೊಟ್ಟಿದ್ದೀರಾ? ತಾವು ಯಾಕೆ ಈ ಥರ ರೈತರನ್ನ ನೀವು ದೂಷಣೆ ಮಾಡಿದ್ರಿ? ಇವತ್ತು ಅವರು ಮಾತಾಡ್ತಕ್ಕಂಥ ಮಾತುಗಳು ಏನಿದೆಯೋ ಅದು, ನಾವು ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದೀವಿ, ನಾವು ಯೋಚನೆ ಮಾಡ್ದಾಗ ಬರ್ತಿರಲ್ಲ, ಆವಾಗ ನೀವು ನಾನು ಬಹಿರಂಗಕ್ಕೆ ಕೇಳ್ತೀನಿ, ನೀವು ಬಂದಲ್ಲಿ ಪ್ರಮಾಣ ಮಾಡಲಿ ಅಂತಾರೆ. ಅದು ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಇಲ್ಲಿ ನಗರದವ್ರು ಕೇಳ್ತಾ ಇರೋದೇನೋ, ನಮಗೆ ಕುಡಿಲಿಕ್ಕೆ ನೀರು ಕೊಡಿ, ನಾವು ಕೂಡ ವಾಟಸಹಳ್ಳಿ ರೈತರನ್ನ ಮನವೊಲಿಸ್ತೀವಿ, ಅಲ್ಲಿರ್ತಕ್ಕಂಥವರ ಸಮಸ್ಯೆಗಳನ್ನು ನಾವು ಆಲಿಸ್ತೀವಿ, ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ, ನಾವೆಲ್ಲ ಅಣ್ತಮ್ಮಂದ್ರಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ದಂಥ ಸಂದರ್ಭ ಹೊಂದಿದ್ರೆ ಇವರಾಗಿ ಇದನ್ನು ಪ್ರಚೋದನೆ ಮಾಡಿದ್ದಾರೆ. ಇದನ್ನು ರಾಜಕೀಯವಾಗಿ ಅವರು ತಿರ್ಸ್ತಾ ಇದ್ದಾರೆ ಈ ಹೋರಾಟವನ್ನು. ನಾವು ಅದನ್ನು ಒಪ್ಪಲ್ಲ.
ರೈತ ಮುಖಂಡ ಹರ್ಷವರ್ಧನ ರೆಡ್ಡಿ ಮಾತನಾಡಿ, ನಮ್ಮ ಗ್ರಾಮದ ನೀರು ನಮ್ಮ ರೈತರ ಜೀವನಾಡಿಯಾಗಿದೆ. ಇದನ್ನು ಉಳಿಸಿಕೊಳ್ಳುವ ಸಲುವಾಗಿ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ ಹೊರತು ಯಾವುದೇ ರಾಜಕೀಯ ಪ್ರೇರಿತವಾಗಿಲ್ಲ ಅಂತ ಸ್ಪಷ್ಟಪಡಿಸಿದ ಅವರು, ಈ ಹೋರಾಟಕ್ಕೆ ಶಾಸಕರು ಸೇರಿದಂತೆ ಕೆಲವರು ರಾಜಕೀಯ ಬಣ್ಣ ಕಟ್ಟುವ ಕೆಲಸಕ್ಕೆ ಕೈ ಹಾಕ್ತಿರೋದು ಸರಿಯಲ್ಲ. ನಮ್ಮ ಗ್ರಾಮದ ನೀರು ನಮ್ಮ ಹಕ್ಕು ಅಂತ ಪ್ರತಿಪಾದಿಸುತ್ತಿದ್ದೇವೆ ಹೊರತು ಯಾವುದೇ ರಾಜಕೀಯ ಉದ್ದೇಶದಿಂದಲ್ಲ ಅಂತ ಪುನರುಚ್ಚರಿಸಿದ್ರು.
ನಾವು ಒಂದು ವಿಚಾರವನ್ನು ಸವಿಸ್ತಾರವಾಗಿ ನಮ್ಮ ಈ ಭಾಗದ ನಮ್ಮ ಅಣ್ಣ ತಮ್ಮ ಸಮಾನರಾದಂಥ ಈ ನಗರ ಪ್ರದೇಶ ಭಾಗದ ಜನರಕ್ಕೆ ಹೇಳಬೇಕು. ಅಲ್ಲಿ ಆಗ್ತಿರುವಂಥ ಸಮಸ್ಯೆ ಏನು, ಆ ಸಮಸ್ಯೆಗೆಲ್ಲ ನಾವು ಏನಕ್ಕೆ ಅಲ್ಲಿ ಹೋರಾಟ ಮಾಡ್ತಿದ್ದೀವಿ, ಆ ಸಮಸ್ಯೆ ನಿಮ್ಮವರೆಗೂ ಏನಕ್ಕೆ ಬಂದಿದೆ ಅನ್ನೋ ವಿಚಾರನ ನಾವು ನಿಮ್ಮ ಬಗ್ಗೆ ಅಲ್ಲಿ ಒಂದು ಆ ವಿಚಾರ ತಿಳಿಸ್ಬೇಕನ್ನೋ ಒಂದು ದೊಡ್ಡ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ವಿಚಾರ ಇಷ್ಟೇ. ಈಗ ಮಾನ್ಯ ಶಾಸಕರಾಗಿರ್ಬೋದು, ಈಗ ಇಲ್ಲಿ ಹೋರಾಟ ಮಾಡ್ತಾ ಇರ್ಬೋದು, ಮತ್ತು ಅಲ್ಲಿ ಇಲ್ಲಿ ಕೆಲವು ಜನ ಹೇಳೋದು ನೀರು ಬಿಡ್ತಾರೆ, ನೀರು ತಗೊಂಡೋಗ್ತಾರೆ, ಇದರಲ್ಲಿ ನಿಮ್ಮದೇನು ತಾಕೀತಿದೆ, ಯಾಕೆ ನೀವು ಇದಕ್ಕೆ ಇಷ್ಟೊಂದು ವಿರೋಧ ಮಾಡ್ತಿದ್ದೀರಾ, ಇದರಲ್ಲಿ ಏನು ರಾಜಕೀಯ ಉದ್ದೇಶ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಹೋರಾಟಕ್ಕೆ ರಾಜಕೀಯ ಬಣ್ಣ ಕಟ್ತಿದ್ದಾರೆ. ನಾವು ಏನು ನಮ್ಮ ಉದ್ದೇಶ ಏನು, ನಾವು ಏನು ಹೇಳಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಷ್ಟು ದಿವಸ ನಾವೊಂದು ಸಣ್ಣ ಪುಟ್ಟ ಅಲ್ಲಿರುವಂಥ ನಿಮ್ಮಗಳ ಮುಖಾಂತರ ನಾವು ತಿಳಿಸ್ತಿದ್ವಿ. ಅದು ಬಹುಶಃ ತುಂಬ ಜನಕ್ಕೆ ಅದು ಮುಟ್ಟಿಲ್ಲ ಅನಿಸುತ್ತೆ. ಈಗ ಅಲ್ಲಿರುವಂಥ ಕೆರೆ, ನಮ್ಮ ವಾಟದಹೊಸಹಳ್ಳಿ ಕೆರೆ ಶೇಖರಣಾ ಸಾಮರ್ಥ್ಯವನ್ನು ಕಳೆದುಕೊಂಡಿದೆ. 45%ಕ್ಕಿಂತ ಜಾಸ್ತಿಯಾಗಿ ಹೂಳು ತುಂಬಿಕೊಂಡಿದೆ. ಅಲ್ಲಿ ನೀರು ಕೂಡ ಸಂಗ್ರಹಣೆ ಮಾಡಿದ್ರೆ ಶೇಖರಣೆ ಆಗೋದಿಲ್ಲ ಎಂಬುವಂಥ ವರದಿ ಕೂಡ ಈ ಸಣ್ಣ ನೀರಾವರಿ ಇಲಾಖೆಯಿಂದ ನಮಗೆ ಕೊಟ್ಟಿರ್ತಾರೆ. ಈ ಒಂದು ಏನು ಅವ್ರು ನಮ್ಗೆ ಕೊಟ್ಟಿರ್ತಾರೋ ಈ ಒಂದು ಕಾಪಿ ನಿಮಗೆಲ್ಲರಿಗೂ ನಾವು ಕೊಟ್ಟಿರ್ತೀವಿ. ಈಗ ಅವ್ರು ಏನು ಹೇಳ್ತಿದ್ದಾರೆ, ಕೆರೆ ವಿಚಾರವಾಗಿ ನಮ್ಮ ಒಂದು ಕೆರೆನೇ ಚೆನ್ನಾಗಿದೆ ಅಂತ ಅವರೊಂದು ವಿಚಾರ ಹೇಳ್ತಿದ್ದಾರೆ ಒಂದು. ಎರಡನೇದು ಬಂದು ಎತ್ತಿನ ಹೊಳೆ ನೀರನ್ನು ತಗೊಂಡು ಬಂದು ಇಲ್ಲಿ ಬಿಡ್ತೀವಿ ಅಂತ. ಸ್ನೇಹಿತರೆ ನೋಡಿ, ಈ ಎತ್ತಿನ ಹೊಳೆ ಯೋಜನೆ ಎಲ್ಲವರೆಗೂ ಬಂದಿದೆ. ಈ ಯೋಜನೆಯ ಅಡಕು ತೊಡಕುಗಳೇನು, ಈ ಯೋಜನೆ ಎಲ್ಲವರೆಗೂ ಬಂದು ನಿಂತಿದೆ. ಇದು ನಮಗೆಲ್ಲ ಸವಿಸ್ತಾರವಾಗಿ ನಮಗಿದು ಎತ್ತಿನ ಹೊಳೆ ಅಂದಮೇಲೆ ನಾವು ಒಂದು ಪ್ರತಿಯೊಂದು ಒಂದು ಏನು ಒಂದು ಡೀಟೇಲ್ಸ್ ಆಗಿ ಮುಂದೆ ಹೋಗ್ಬೇಕಾದ್ರೆ ಗೊತ್ತಾಗಿದ್ದು, ಈ ಎತ್ತಿನ ಹೊಳೆ ನಮ್ಗೆ ಗೊತ್ತಿದ್ದಂಗೆ 2013-14ರಲ್ಲಿ ಸ್ಟಾರ್ಟ್ ಆಯಿತು. ಇಲ್ಲಿವರೆಗೂ ಸಕಲೇಶ್ಪುರದಿಂದ ಸ್ಟಾರ್ಟ್ ಆಗಿರೋದು ಇಲ್ಲಿವರೆಗೂ ಯಾವುದೇ ಒಂದು ಭಾಗಕ್ಕಾದರೂ ನೀರು ಹರಿದಿದೆಯಾ? ಹರಿದಿಲ್ಲ. ಇನ್ನೊಂದು ದಯವಿಟ್ಟು ಇದು ನಾವು ಇದೊಂದು ಮನದಲ್ಲಿ ಇಟ್ಕೋಬೇಕು. ಓಲ್ಡ್ DPR ಅಂದರೆ ಇದನ್ನು ಎತ್ತಿನ ಹೊಳೆ ಯೋಜನೆ ರೂಪಿಸಿದ್ದು ಕೇವಲ 3 ಜಿಲ್ಲೆಗಳಿಗೆ ಮಾತ್ರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ. ತದನಂತರ ಇದು 7 ಡಿಸ್ಟಿಕ್ಗೆ ಇದಾಯಿತು, ಚಿಕ್ಕಮಗಳೂರು, ಹಾಸನ, ತುಮಕೂರು ಮತ್ತು ರಾಮನಗರ. ಈಗ ಅವ್ರು ಏನು ಹೇಳ್ತಿದ್ದಾರೆ, 24 TMC ನೀರು, 24 TMC ನೀರು ಬರೋದಂತೂ ಇಷ್ಟೇ, ಇದರಲ್ಲಿ ನೀರಲ್ಲಿ ಏನು ಚೇಂಜಸ್ ಇರಲ್ಲ. ಬಟ್ ಈ ಒಂದು ಏನು ನೀರು ಹರಿಯುವಂಥ ಪ್ರದೇಶ ತುಂಬ ಆಯಿತು.
ತುಂಬ ನೀರು ಅಷ್ಟೇ ಇರುತ್ತೆ. ಇನ್ನೊಂದು, ಈ ನೀರು ಒಂದು ಕಲ್ಪನೆದಲ್ಲಿದ್ದಾರೆ, ಯಾವುದೋ ಒಂದು ನದಿಯಿಂದ ನಾಲೆಯಿಂದ ಪೈಪ್ಲೈನ್ ಆಗಿಬಿಟ್ಟು ಡೈರೆಕ್ಟಾಗಿ ತೊಗೊಂಡು ಬಂದು ಬಿಡ್ತಾರೆ ಅಂತ. ದಯವಿಟ್ಟು ಮಳೆಗಾಲದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಹರಿಯುವಂಥ ನೀರನ್ನು ಪಂಪ್ ಮಾಡಿ ಇದ್ ಕಡೆ ಬಿಡುವಂಥ ಯೋಜನೆ. ಈ ಯೋಜನೆಯಲ್ಲಿ ಎಷ್ಟು ಅಡುಕು ತೊಡಕುಗಳಿದೆ ಅಂತ ಬಿಟ್ಟು ಅಲ್ಲಿರೋವಂಥವ್ರಿಗೆ ಇನ್ನು ಅದನ್ನ ಮನದಟ್ಟು ಮಾಡ್ಕೊಳ್ಳೋಕ್ಕೆ ತುಂಬ ವರ್ಷಗಳು ಕಳೀತಿದೆ. ಇಂಥ ಒಂದು ಅವೈಜ್ಞಾನಿಕ ಯೋಜನೆ ಇಟ್ಕೊಂಡು ಬಂದು ಇನ್ನು ನಾವಿಲ್ಲಿ ನಿಮ್ಮ ಕೆರೆಗೆ ನೀರು ಬಿಡ್ತೀವಿ, ನಾವು ನೀರು ಬಿಡ್ತೀವಿ, ಈಗ ಕೆರೆಯಿಂದ ನೀರು ತಗೊಂಡು ಹೋಗೋಕ್ಕೆ ಪೈಪ್ಲೈನ್ ಹಾಕ್ಕೊಂತೀವಿ, ಈ ಒಂದು ಕಾಮಗಾರಿಗೆ ನೀವು ಅಡ್ಡಿಪಡಿಸಬೇಡ ಅಂತ ಹೇಳಿದ್ರೆ ಯಾರಾದರೂ ಇದೊಂದು ನಂಬುವಂಥ ವಿಚಾರನ? ಇದು ಈ ವಿಚಾರದಲ್ಲಿ ಇದು ನಮಗೊಬ್ರಿಗೆ ಮೋಸ ಆಗ್ತಿಲ್ಲ, ಇಲ್ಲಿ ನಮ್ಮ ನಗರ ಭಾಗದಲ್ಲಿರುವಂಥ ನಮ್ಮ ಸಂಬಂಧಿಕರಿಗೂ ನಮ್ಮ ಸ್ನೇಹಿತರಿಗೂ ಅವ್ರಿಗೂ ಇದೊಂದು ಮೋಸ. ನೀರದು ಬರಲ್ಲ, ನೀರು ಬರುತ್ತೆ ಅಂತ ಇವ್ರಿಗೆ ಮೋಸ ಮಾಡ್ತಿದ್ದಾರೆ, ನೀರು ಬಿಟ್ಟು ತಗೊಂಡು ಹೋಗ್ತಾರೆ ನಮ್ಗೆ ಮೋಸ ಮಾಡ್ತಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಇದು ನೀರು ಕೊಡಬೇಕು ಅನ್ನೋ ಉದ್ದೇಶ ಇದ್ದರೆ ತುಂಬ ಯೋಜನೆಗಳಿದೆ. ತುಂಬ ನಮಗೆ ನೋಡಿ, ನಮ್ಮ ಟೋಟಲ್ ಡಿಸ್ಟಿಕ್ಗೆ ಕೊಟ್ಟಿರೋದವರು 2 TMC ನೀರು, ಏನು ಎತ್ತಿನ ಹೊಳೆ ಎಲ್ಲ ಹರಿದ್ರೆ ಟೋಟಲ್ ಡಿಸ್ಟಿಕ್ಗೆಲ್ಲ ಈ ಒಂದು ಭಾಗದಲ್ಲಿರುವಂಥ ಕೆರೆಗಳ ನಾವು ಕಾಲುವೆಗಳನ್ನ ಕೆರೆಗಳನ್ನ ಶುಚಿಯಾಗಿ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ 3ರಿಂದ 4 TMC ನೀರು ಇಲ್ಲೇ ಹರಿಯುತ್ತೆ, ಇಲ್ಲೇ ಶೇಖರಣೆ ಆಗುತ್ತೆ ಅಂತ ತುಂಬ ತಜ್ಞರು ಹೇಳ್ತಿದ್ದಾರೆ. ಅದನ್ನು ಅವ್ರು ಮನದಟ್ಟಲ್ಲಿ ಮಾಡ್ಕೋಬೇಕು. ದಯವಿಟ್ಟು ಇದೊಂದು ವಿಚಾರ ನೋಡಿ, ನಮಗೆ ನಾವು ಇಲ್ಲೇ ಹುಟ್ಟಿದ್ದೀವಿ, ಇಲ್ಲೇ ಬೆಳೆದಿದ್ದೀವಿ, ಇಲ್ಲೇ ಓದಿದ್ದೀವಿ, ನಾವು ಸತ್ರು ಕೂಡ ನಮ್ಮನ್ನ ಇಲ್ಲೇ ಹೂಡೋದು, ನಾವು ಬೇರೆ ಇಂದ ಇಲ್ಲ. ದಯವಿಟ್ಟು ನಮ್ಮನ್ನು ಶತ್ರುಗಳ ಥರ ಬಿಂಬಿಸ್ಬಿಟ್ಟು ಅವನ ರಾಜಕೀಯ ಬೇಳೆ ಬಯಸ್ಕೋಬೇಕಂತ ನಮಗೊಂದು ರಾಜಕೀಯ ಬಣ್ಣ ಕಟ್ಟಿದ್ರೆ ಈ ಒಂದು ಹೋರಾಟ ನಿಲ್ಲಲ್ಲ. ನೀವು ನಮ್ಮ ಮೇಲೆ ಒಂದು ಊಹಾಪೋಹಗಳ ಮೇಲೆ ಒಂದು ನಮ್ಮ ಮಾನಸಿಕಕ್ಕೆ ಕುಗ್ಗೋಕ್ಕೆ ನಮ್ಮನ್ನ ಏನಾದರೂ ಇದು ಮಾಡ್ಬೋದು, ಕುಗ್ಗೋ ಅಂತ ಪ್ರಶ್ನೆನೇ ಇಲ್ಲ. ಮುಂದೆ ಬಂದ ಮೇಲೆ ಅದು ಎಲ್ಲಿಗಾದರೂ ಹೋಗ್ಬೋದು, ಯಾವುದೇ ಹೋರಾಟ ಹೋಗ್ಬೋದು, ಇದನ್ನಂತೂ ಬಿಡಲ್ಲ. ದಯವಿಟ್ಟು ನಮ್ಮ ನಗರ ಪ್ರದೇಶದ ಜನರಿಗೆ ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಈ ಒಂದು ಎತ್ತಿನ ಹೊಳೆ ಯೋಜನೆ ಅನ್ನೋದು ಊಹಾಪೋಹ. ಇದು ಕೇವಲ ಈಗ ನಮಗೊಂದು ಅನುಮಾನ ಕೂಡ ಬರ್ತಿದೆ. ಈಗ ಇನ್ನೇನು ಮುಂದೆ 4-5 ತಿಂಗಳಲ್ಲಿ ಇದೊಂದು ಚುನಾವಣೆ ಬರ್ತಿದೆ, ನಗರಸಭೆ ಚುನಾವಣೆ. ಇದೊಂದು ಕಣ್ಣಿಗೆ ಮಣ್ಣೆರಚಿಬಿಟ್ಟು ಮತಗಳ ಪಡೆಯೋಕ್ಕೆ ಮಾಡ್ತಿರೋಂಥ ಗಿಮಿಕ್ ಅಷ್ಟೇ ಇದು. ಇಲ್ಲಿ ಯಾವುದೋ ಒಂದು ರಾಜಕೀಯ ವ್ಯಕ್ತಿಗಳ ಹೆಸರು ಹೇಳೋದು, ಕಾಣದ ಕೈಗಳನ್ನೋದು. ಸರ್, ಇಲ್ಲಿವರೆಗೂ ನಮ್ಮ ರೈತರು ಯಾರ ಹತ್ರನೂ ಭಿಕ್ಷೆ ಬೇಡ ಪರಿಸ್ಥಿತಿಗೆ ಬಂದಿಲ್ಲ. ನಮ್ಮ ಹೋರಾಟ ಮಾಡೋಕ್ಕೆ, ನಾವು ಹೋರಾಟ ಮಾಡೋಕ್ಕೆ ಅಲ್ಲಿ ನಮ್ಮ ಪ್ರದೇಶದಲ್ಲಿ ನಮ್ಮ ಜಾಗದಲ್ಲಿ ಪ್ರತಿಯೊಂದು ಅಂಗಡಿ ಹತ್ರನೂ, ಹೂ ಮಾರೋರ ಹತ್ರ, ಊರು ಬೆಳೆಯೋರ ಹತ್ರನೂ ನಾವು ಚಂದ ಎತ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ತಿರೋದು. ಸ್ವಾಮಿ, ನಮ್ಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ, ನಾಳೆ ದಿವಸ ನಮ್ಗೆ ಇರಲ್ಲ, ಇದು ಏನು ನಮ್ಮ ಪರಿಸ್ಥಿತಿ ಅಂತ ಎಲ್ಲರ ಹತ್ರ ಕೈ ಅಂಗ್ಲಾಚಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಆತ ಯಾರೋ ಹೇಳ್ತಾನೆ ಏಕಾಏಕಿ ಬಂದ್ಬಿಟ್ಟು ದುಡ್ಡು ತಗೊಂಡು ಮಾಡಿದಾರಂತ. ಆತನ ಅವ್ರಿಗೊಂದು ಯೋಗ ಶೋಭೆ ಆದ್ರೂ ತರುತ್ತಾ ಮಾತುಗಳಿಗೆ? ನೋಡಿ, ಇಲ್ಲಿವರೆಗೂ ನಮ್ಮ ಹೋರಾಟ ಒಂದು ಶಾಂತಿಯುತವಾಗಿ ನಡೀತಿತ್ತು. ಈ ಒಂದು ಹೇಳಿಕೆಗಳು ಈ ಥರ ಒಂದು ಬಂದರೆ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಅಂದರೆ ತುಂಬ ಉಗ್ರ ರೂಪಕ್ಕೆ ಹೋಗುತ್ತೆ. ಇದು ಹೋರಾಟ ನಿಲ್ಲುವಂಥದ್ದೇ ಇಲ್ಲ.
ಮನೆಯ ಮುಂದೆ ಧರಣಿ. ನಾಮನಿರ್ದೇಶನ ಸದಸ್ಯ ವಾಟದ ಹೊಸಹಳ್ಳಿ ರೈತರಲ್ಲಿ ಕ್ಷಮೆ ಯಾಚಿಸದೇ ಇದ್ದಲ್ಲಿ ಗ್ರಾಮದ ರೈತರು ತಮ್ಮ ದನಕರುಗಳನ್ನು ಅವರ ಮನೆ ಮುಂದೆ ಕಟ್ಟಿ ಧರಣಿ ಕೂರೋದಾಗಿ ಎಚ್ಚರಿಕೆಯನ್ನು ಕೊಟ್ಟರು.
ಮಧುಸೂರ್ಯನಾರಾಯಣ ರೆಡ್ಡಿ ಮಾತನಾಡಿ, ಕ್ಷೇತ್ರದ ಶಾಸಕರು ನಗರದ ಸಮೀಪವಿರುವ ಕೆರೆಗಳ ಅಭಿವೃದ್ಧಿಪಡಿಸಿ ಈ ಕೆರೆಗಳಿಗೆ ಎತ್ತಿನಹೊಳೆ ನೀರು ಹರಿಸಿ ನಗರಕ್ಕೆ ಕುಡಿಯುವ ನೀರು ಪೂರೈಸಲಿ. ವಾಟದ ಹೊಸಹಳ್ಳಿಯಿಂದ ನೀರು ತೆಗೆದುಕೊಂಡು ಹೋಗುವ ಅವೈಜ್ಞಾನಿಕ ಯೋಜನೆಯನ್ನ ಕೈಬಿಡಿ, ಇಲ್ಲವಾದ್ರೆ ನಮ್ಮ ಹೋರಾಟ ಮುಂದುವರಿಯೋದಾಗಿ ತಿಳಿಸಿದ ಅವರು, ಶಾಸಕರು ಯಾವ ಉದ್ದೇಶಕ್ಕಾಗಿ ನಮ್ಮ ಕೆರೆಯ ನೀರಿಗೆ ಹಠಕ್ಕೆ ಬಿದ್ದಿದ್ದಾರೆ ಅಂತ ಪ್ರಶ್ನಿಸಿದ್ರು.
ನಾಲ್ಕನೇ ಸಲ ಐದನೇ ಸಲ ನಾವು ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀವಿ, ನಮ್ಮ ಮಾಹಿತಿ ನೀವು ತಗೊಳ್ಳಿ, ನೀವು ಕುತ್ಕೊಂಡು ಮಾತಾಡಿ ಅಂತ. ಯಾವುದಕ್ಕೂ ರೆಡಿ ಇಲ್ಲ. ಇವಾಗ ಏನು ಹೇಳ್ತಾರೆ, ನಗರದಲ್ಲಿರುವಂಥ ಜನಗಳಿಗೆ ಅವ್ರು ಹೇಳ್ತಾ ಇರೋದೇನು, ವಾಟದಹೊಸಹಳ್ಳಿಯವ್ರು ನೀರು ಕೊಡ್ತಾ ಇಲ್ಲ. ಯಾರಾದರೂ ಕೇಳಿದಾರೆ ಯಾಕೆ ಕೊಡ್ತಾ ಇಲ್ಲ ಅಂತ? ಯಾವತ್ತೂ ಕೇಳಿಲ್ಲ ಸರ್. ಇವತ್ತಿನವರೆಗೂ ಒಂದು ತಿಂಗಳ ಮೇಲೆ ಆಗಿದೆ, ಯಾರೂ ಬಂದು ಯಾಕೆ ನೀರು ಕೊಡ್ತಾ ಇಲ್ಲ ಅಂತ ನಮ್ಮ ಹತ್ರ ಯಾವ ಅಧಿಕಾರಿನೂ ಕೇಳಿಲ್ಲ, ಯಾವ ಶಾಸಕರೂ ಕೇಳಿಲ್ಲ. ಯಾಕೆ ಸರ್ ವಾಟದಹೊಸಹಳ್ಳಿ ಅವ್ರು ನೀರು ಕೊಡಬೇಕು? ವಾಟದಹೊಸಹಳ್ಳಿಯವ್ರು ಯಾಕೆ ನೀರು ಕೊಡಬೇಕು? ನಿಮ್ಮ ಗೌರಿಬಿದನೂರು ಸುತ್ತಮುತ್ತಲು ಎಷ್ಟು ಕೆರೆ ಇದೆ ಸರ್? ನಮ್ಮ ತಾಲೂಕಲ್ಲಿ 80 ಕೆರೆ ಇದೆ. ಗೌರಿಬಿದನೂರು ಸುತ್ತಮುತ್ತಲು ಎಷ್ಟು ಕೆರೆ ಇದೆ? ಕಲ್ಲೂಡಿ ಕೆರೆ ಇದೆ, ಮರಳೂರು ಕೆರೆ ಇದೆ, ಗೊಟಕನಾಪುರ 1 2 ಇದೆ, ಗಂಗಸಂದ್ರ ಕೆರೆ ಇದೆ, ಮುದುಗಾನಗುಂಟೆ ಕೆರೆ ಇದೆ, ಪುಟಾರ್ಲಳ್ಳಿ ಕೆರೆ ಇದೆ. ಇಷ್ಟು ಕೆರೆಗಳಿದಾವಲ್ಲ, ನಿಮ್ಮ ಕೆರೆ ನೀವು ಅಭಿವೃದ್ಧಿ ಮಾಡ್ಕೊಳ್ಳಿ ಸರ್. ಸಿಂಪಲ್, ನಾನು ಒಂದು 2-3 ಕ್ವಶನ್ ಕೇಳ್ತೀನಿ, ದಯವಿಟ್ಟು ಶಾಸಕರ ಗಮನಕ್ಕೆ ನೀವು ತರಲೇಬೇಕು ಮಾಧ್ಯಮದವ್ರು ಇದನ್ನು. ಯಾಕೆ ವಾಟದಹೊಸಹಳ್ಳಿ ಕೆರೆ ನೀರನ್ನ ಕೊಡ್ತಾ ಇಲ್ಲ ಅಂದರೆ, ಕಲ್ಲೂಡಿ ಕೆರೆ ಇದೆ ಸರ್, ನಾನು ಹೇಳ್ತೀನಿ, ಒಂದು 250 ಮೀಟ್ರ್ ಇರುತ್ತಾಗಲ್ಲ, ಒಂದು 250 ಮೀಟ್ರ್ ಉದ್ದ ಇರುತ್ತಾ? ಒಂದು 10 ಅಡಿ ಇದಿರುತ್ತೆ ಸರ್, ಆಳ ಇರುತ್ತಾ? ಎಷ್ಟು ನೀರು ಹಿಡಿಯುತ್ತೆ ಸರ್? ನಗರ ಪ್ರದೇಶದಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಇವಾಗ ವಾಸ ಮಾಡ್ತಾ ಇರುವಂಥ ಜನಗಳು ಎಷ್ಟು ಸರ್? ಬರೋ ನೀರು ಎಷ್ಟು ಸರ್? ಕುಡಿಯೋ ನೀರು 250 ml ಬರುತ್ತೆ ಒಂದು ಲೀಟ್ರಲ್ಲಿ. ಮಿಕ್ಕಿ 75 ml litre ನೀವು ಎಲ್ಲಿಗೆ ಬಿಡಕ್ಕೆ ಕೊಟ್ಟಿದ್ದೀರಾ? ಮಾನ್ಯ ಶಾಸಕರಲ್ಲಿ ನಂದೊಂದು ಇದಕ್ಕೂ ಪ್ರಶ್ನೆ ಇದೆ, ಮಿಕ್ಕಿದ್ದ ನೀರನ್ನ ಫಿಲ್ಟರ್ ಮಾಡಿ ಮಿಕ್ಕಿರೋ ನೀರನ್ನ ನೀವು ಎಲ್ಲಿ ಬಿಡಕ್ಕೆ ಹೊರಟಿದ್ದೀರಾ? ಎಲ್ಲಿ ಬಿಡಕ್ಕೆ ಕೊಟ್ಟಿದ್ದೀರಾ? ಅದಕ್ಕೆ ಆನ್ಸರ್ ಹೇಳಿ. ಇವಾಗ ಫಿಲ್ಟರ್ ಮಾಡಬೇಕು ಅಂತಿದ್ದೀರ ತಾನೇ ನೀವು? ಕಲ್ಲೂಡಿ ಕೆರೆನ ಆಯ್ಕೆ ಮಾಡ್ಕೊಳ್ಳಿ ಸರ್. ಕಲ್ಲೂರಿ ಕೆರೆಯಲ್ಲಿ ಇದು ಫಿಲ್ಟರ್ ಮಾಡಿ ಮಿಕ್ಕಿರೋ ನೀರನ್ನ ಅಲ್ಲಿರೋ ರೈತರು ಕೊಡಿ ಸರ್. ತಗೊಂಬಂದು ಬೇರೆ ಕಡೆ ಯಾಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ನೀವು? ಏನು ನಿಮ್ಮ ಉದ್ದೇಶ ಏನು ಸರ್? ವಾಟದಹೊಸಹಳ್ಳಿ ಕೆರೆ ನೀರು 20 ಕಿಲೋಮೀಟ್ರಿಂದ ತಗೊಂಬಂದು ಇಲ್ಲೂ ಫಿಲ್ಟರ್ ಮಾಡಿ ನಗರಸಭೆಗೆ ನೀರು ಕೊಟ್ಟು ಮಿಕ್ಕಿದ್ದ ನೀರನ್ನ ನೀವೆಲ್ಲ ಕಳಿಸ್ಬೇಕು ಅಂತ ಅನ್ಕೊತಾ ಇದ್ದೀರೋ, ಅದು ಒಂದು ಮಾಹಿತಿ ಇರಲಿ ಸರ್. ನಾವು ಕ್ವಶನ್ ಕೇಳಿ, ಇದು 4ನೇ ಸಲ 5ನೇ ಸಲ ನಾವು ಮಾಧ್ಯಮದಲ್ಲಿ ಕೇಳ್ತಾ ಇರೋದು, ಯಾರೂ ನಮ್ಮ ಕ್ವಶನ್ಗೆ ಉತ್ತರ ಕೊಡೋಕ್ಕೆ ಅವ್ರು ಬರ್ತಾ ಇಲ್ಲ. ಮಾನ್ಯ ಶಾಸಕರಲ್ಲಿ ಪದೇ ಪದೇ ನಾವು ಉತ್ತರ ಕೊಡೋಕ್ಕೆ ಕೇಳ್ತಾ ಇದೀವಿ, ಅವ್ರು ಕೊಡ್ತಾ ಇಲ್ಲ. ಆ ನೀರನ್ನ ಮಿಕ್ಕಿದ ಎಲ್ಲಿ ಕೊಡಬೇಕು ಅಂತಿದ್ದೀರಾ, ಅದನ್ನೂ ಜನರಿಗೆ ತಿಳಿಸಿ. ದಯವಿಟ್ಟು ನಗರಸಭೆ ನಗರ ವ್ಯಾಪ್ತಿಗೆ ಬರುವಂಥ ನಮ್ಮ ಅಣ್ತಮ್ಮಂದ್ರೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾರೋ ಹೇಳಿದ ಮಾತು ಕೇಳಬೇಡ್ರಿ. 23,000 ಕೋಟಿ ಒಂದನೇ DPR announce ಆದಾಗ 23,000 ಕೋಟಿ ಸ್ಟೇಟ್ ಗೌರ್ಮೆಂಟು ಅಲಾಟ್ ಆಗಿದೆ. ಅದರಲ್ಲಿ 16,000 ಕೋಟಿ ಬಿಲ್ ಆಗಿದೆ. 16,000 ಕೋಟಿ ಬಿಲ್ ಆಗಿದೆ ಆಲ್ರೆಡಿ. 2014ರಿಂದ 24ಕ್ಕೆ 16,000 ಕೋಟಿ ಬಿಲ್ ಆಗಿದೆ. ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ಕೆರೆಗೂ ಎತ್ತಿನಹೊಳೆ ನೀರು ಹೋಗಿಲ್ಲ, ಕಳಿಸಿಲ್ಲ. 16 ಕೋಟಿ ಖರ್ಚು ಮಾಡಾಕಿದ್ದಾರೆ, ಕಳಿಸಿಲ್ಲ. ಸಿಂಪಲ್ ಸರ್, ಪೈಪ್ಲೈನ್ ಹೋಗಿದೆ ಮಣಿವಾಳ ಕಡೆಯಿಂದ, 2 ವರ್ಷ ಆಗಿದೆ ಪೈಪ್ಲೈನ್ ಹೋಗಿ. ನೀವು ಎತ್ತಿನಹೊಳೆ ತರೆಯವರಾದರೆ ಫಸ್ಟ್ ಮಣಿವಾಳ ಕೆರೆಗೆ ತಗೊಂಬನ್ನಿ. ಏನು ಪೈಪ್ಲೈನ್ ಆಗಿದೆಯಲ್ಲ ಇವಾಗ ಒಂದೇ ಇದರಲ್ಲಿ, ಆ ಕೆರೆಗೆ ನೀರು ತಗೊಂಬಂದು ಆಮೇಲೆ ವಾಟದಹೊಸಹಳ್ಳಿ ಕೆರೆಗೆ ಬನ್ನಿ ಸರ್. ನೀವು ಆ ಪೈಪ್ಲೈನ್ ಆಗಿರೋ ಕೆರೆಗೆ ನೀರು ಕೊಡೋಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮ ಸಹೋದರರು ಇಷ್ಟೊತ್ತು ಹೇಳಿದ್ರು, ಯಾರು ನಮ್ಮ ಹರ್ಷವರ್ಧನ್ ಅವರು. ನೋಡಿ ಸರ್, ಒಂದ್ಸಲ ಈ ಮಾಹಿತಿ ನಿಮಗೆ ಕೊಟ್ಟಿರ್ತೀವಿ. ಇದ್ರಲ್ಲಿ ನೋಡ್ರಿ, ಮಾನ್ಯ ಶಾಸಕರ ಗಮನಕ್ಕಿಲ್ಲ ಅನ್ಕೊಂತೀನಿ ಪಾಪ, ಇಲ್ಲ ಅಧಿಕಾರಿಗಳ ಗಮನಕ್ಕಿಲ್ಲ ಅನ್ಕೊಂತೀನಿ. ಕ್ಲಿಯರಾಗಿ ಮೆನ್ಷನ್ ಮಾಡಿದೆ ಸೆಂಟ್ರಲ್ ಗೌರ್ಮೆಂಟು 430 ಎಕರೆ ಅರಣ್ಯ ಪ್ರದೇಶದ್ದು ಇವ್ರು ಯೂಸ್ ಮಾಡ್ಕೊಂಡಿರೋದಕ್ಕೆ ಇವರು ಸ್ಟೇಟ್ ಗೌರ್ಮೆಂಟಿಂದ ಯಾವುದೇ ರಿಪ್ಲೈ ಕೊಟ್ಟಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಫಾರೆಸ್ಟ್ ಬೋರ್ಡಿಂದ ಕೇಸ್ ಆಗಿದೆ. ಇವ್ರು ಹೋಗಿ ಆನ್ಸರ್ ಕೊಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಇವ್ರು ಎತ್ತಿನೊಳೆ ನೀರು ತಗೊಂಬಂದು ವಾಟದಹೊಸಹಳ್ಳಿ ಕೆರೆಗೆ ಬಿಡ್ತಾರಂತೆ. ಸಂತೋಷವಾಗಿ ನೀವು ತಗೊಂಬನ್ನಿ ಬಿಡ್ರಿ, ನಿಮ್ಮ ಕೆರೆಗೆ ನೀವು ಬಿಟ್ಕೊಂಡು ಏನು ನಗರಸಭಾ ಅಣ್ತಮ್ಮಂದ್ರೆ ನೀರು ಕೊಡಬೇಕು ಅಂತಿದ್ರು ಇಲ್ಲೇ ವ್ಯವಸ್ಥೆ ಮಾಡ್ಕೊಳ್ಳಿ ಸರ್. ಆ ಪಂಪ್ ಸೆಟ್ ಏನು ಮಾಡ್ಕೋಬೇಕು ಇಲ್ಲೇ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ರೈತರ ಹೊಟ್ಟೆ ಹೊಡಿಯೋಕೆ ಬರಬೇಡಿ ಸರ್. ವಾಟದಹೊಸಹಳ್ಳಿ ಕೆರೆ ನೀರು 22 ಕಿಲೋ ಇವಾಗ ಆಯ್ತು ಸರ್, ನೀವು ಇಷ್ಟು ತರಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಯಾಕೆ ಸರ್ ನಿಮ್ಮ ಪೈಪ್ಲೈನ್ ಮೇಲೆ? ಏನಕ್ಕೆ ಬೇಕು ನೀವು ಅಷ್ಟೊಂದು ಇಂಟ್ರೆಸ್ಟು? ನೀರು ತಗೊಂಬಂದು ನೀರು ಕೇಳಿದ್ರೆ ನಮಗೂ ಒಂದು ಧೈರ್ಯ ಇರುತ್ತೆ ರೈತರಿಗೆ. ಓನಪ್ಪ, ನಮ್ಮ ಶಾಸಕರು ಕರೆಕ್ಟಾಗಿರೋರು ಕೊಟ್ಟಿದ್ದ ಮಾತು ಮೇಲೆ ನಿಂತ್ಕೊಂತಾರೆ, ಅವ್ರು ಮಾತು ಕೊಟ್ಟ ಮೇಲೆ ಆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೂ ಇರುತ್ತೆ. ಏಕಾಏಕಿ ಪೈಪ್ಲೈನ್ ಹಾಕ್ತಾರಂತೆ, ಆಮೇಲೆ ಪೈಪ್ಲೈನ್ ತರ್ತಾರಂತೆ. ಯಾಕೆ ಸರ್ ಬೇಕು ಪೈಪ್ಲೈನ್ ಹಾಕೋದು? ನೀರು ಪೈಪ್ಲೈನ್ ತಗೊಂಬನ್ನಿ, ನೀರು ತಗೊಂಬನ್ನಿ, ಆಮೇಲೆ ಪೈಪ್ಲೈನ್ ಹಾಕಿ. ಅಷ್ಟು ಅರ್ಜೆಂಟ್ ಏನಿದೆ ಪೈಪ್ಲೈನ್ ಹಾಕಕ್ಕೆ ನಿಮ್ಮ ಶಾಸಕರೇ? ಯಾಕೆ ಸರ್ ಅಷ್ಟು ಅರ್ಜೆಂಟು ಪೈಪ್ಲೈನ್ಗೆ? ನಗರಸಭಾ ಏನು ವ್ಯಾಪ್ತಿಯಲ್ಲಿರುವಂಥ ಅಣ್ತಮ್ಮಂದ್ರೆ ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಏನಿನ್ನು 6-7 ತಿಂಗಳು ಒಂದು ವರ್ಷದ ಒಳಗಡೆ ನಗರಸಭೆ ಎಲೆಕ್ಷನ್ ಇದೆ. ಉದ್ದೇಶಪೂರಿತವಾಗಿ ನಮ್ಮ ಹಿರಿಯರು, ನಮ್ಮ ಏನು ಎಲ್ಲ ಕಡೆ ಸುತ್ಕೊಂಡು ಬಂದಿರುವಂಥ ನಾಮನಿರ್ದೇಶಿತ ಸದಸ್ಯರಾದಂಥ ಚಂದ್ರಮೋಹನ್ ಅಣ್ಣವ್ರು ಭಾರಿ ಅದ್ಭುತವಾಗಿ ಮಾತಾಡವ್ರೆ. ಏನು ವಿದುರಾಶ್ವತ್ಥದಲ್ಲಿ ಪ್ರಮಾಣ ಮಾಡ್ತೀನಿ ಅಂತ ಹೇಳವ್ರೆ, ಭಾರಿ ಸಂತೋಷ ನನಗೆ. ಅವ್ರು ಯಾವುದೇ ಅಡುಕು ತೊಡಕುಗಳು ಇಲ್ದಿರಾ ಕರೆಕ್ಟಾಗಿ ಇಲ್ಲಿವರೆಗೂ ರಾಜಕೀಯ ಮಾಡ್ಕೊಂಡು ಬಂದಿದ್ದೀರಾ ಅಂತ ವಿದುರಾಶ್ವತ್ಥದಲ್ಲಿ ಅಶ್ವತ್ಥ ನಾರಾಯಣ ಸ್ವಾಮಿ ಇದ್ರ ಮೇಲೆ ಪ್ರಮಾಣ ಮಾಡಲಿ. ನಾನೂ ಬರ್ತೀನಿ ಸರ್ ಮಾಡೋಕ್ಕೆ, 100% ಬರ್ತೀನಿ ನಾನು. ಯಾರ ಹತ್ರ 1 ರೂಪಾಯಿ ಮುಡ್ದೀರಾ, ಇವತ್ತು ರೈತರಿಗೋಸ್ಕರ ನಮಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ ಪ್ರಮಾಣ ಮಾಡೋಕ್ಕೆ ನಾವು ರೆಡಿ ಇದೀವಿ ಸರ್. ಯಾರ ಹತ್ರ 1 ರೂಪಾಯಿ ಮುಡ್ದಿರ, ಏನೋ 10 ರೂಪಾಯಿ 20 ರೂಪಾಯಿ 50 ರೂಪಾಯಿ ಹೂವು ಮಾರೋರ ಹತ್ರ ಅವ್ರ ಹತ್ರ ಕಷ್ಟಗಳು ಹೇಳ್ಕೊಂಡು ಏನು ಆಟೋಗಳಿಗೆ ಅದಕ್ಕೆ ಇದಕ್ಕೆ ಕಿಸ್ಕೊಂಡು ಮಾಡ್ತಾ ಇರೋದು ಸರ್. ಯಾವುದೇ ನಾಯಕರ ಹತ್ರ ಇನ್ನೊಬ್ರ ಹತ್ರ ನಾವು 1 ರೂಪಾಯಿ ಮುಟ್ಟಿರೋದು ನೀವು ನೋಡಿಸಿದ್ರೆ, ನಮ್ಮ ರೈತ ಸಂಘದ ಅಧ್ಯಕ್ಷರು ಇಲ್ಲೇ ಇದ್ದಾರೆ ಪಕ್ಕದಲ್ಲಿ, ಅವ್ರಾಗಲೇ ಒಂದು ಮಾತು ಕೊಟ್ಟವರಲ್ಲ, ಅದೇ ಮಾತು ಪ್ರಕಾರ ನಾವು ನಡ್ಕೊಳ್ಳೋಕೆ ರೆಡಿ ಇದ್ದೀವಿ. ಮಾನ್ಯ ನಾಮನಿರ್ದೇಶಿತ ಸದಸ್ಯರಾದಂಥ ಚಂದ್ರಮೋಹನ್ ಅಣ್ಣವರೇ, ದಯವಿಟ್ಟು ರೈತರ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡೋದು ನಿಮಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ರೈತರು ಈ ದೇಶದ ಬೆನ್ನೆಲುಬು ಸರ್. ಯಾಕೆ ಅವ್ರ ಮರ್ಯಾದೆ ತೆಗಿಯಕ್ಕೆ ನೀವು ಹೊರಟಿದ್ದೀರಾ? ಯಾಕೆ ರೈತರ ಮರ್ಯಾದೆ ತೆಗಿಯಕ್ಕೆ ನೀವು ಹೊರಟಿದ್ದೀರಾ? ನೀಡ್ತಾ ಇಲ್ಲ. ಇನ್ನೊಂದು ಏನಪ್ಪ, ಅಧಿಕಾರಿಗಳು ಕೇಳಲಿ, ಇನ್ನೊಂದು ಏನು ಆಲ್ಟರ್ನೇಟ್ ಇದೆ ನಮಗೆ ಅಂತ. ಅದು ಬಿಟ್ಟು ಫಸ್ಟ್ ಆಫ್ ಆಲ್ ಸರ್, ನಾನು ಶಾಸಕರು ಕೇಳ್ತೀನಿ, ನಾವು ಅದೇ ಮೆಮೊರಂಡಮ್ ಕೊಟ್ಟಾಗ ನೀವು ತಗೊಳಕ್ಕೆ ನಿಮ್ಮ ಕೈಯಲ್ಲಾಗಿಲ್ಲ ಸರ್. ಮಾನ್ಯ ಶಾಸಕರೇ, ನಿಮ್ಮ ಕೈಯಲ್ಲಿ ನಾವು ಮೆಮೊರಂಡಮ್ ಕೊಟ್ಟಾಗ ತಗೊಳಕ್ಕಾಗಿಲ್ಲ. ನಿನ್ನೆ ಹೆಂಗೆ ಸರ್ ನಗರಸಭೆದಲ್ಲಿ ತಗೊಂಡ್ರೆ ಹೆಂಗೆ? ನಮ್ಮದು ಒಂದು ಬೇಡಿಕೆ, ಅವ್ರದ್ದು ಬೇಡಿಕೆನೆ, ನಮ್ಮದು ಬೇಡಿಕೆನೆ ಸರ್, ಅವ್ರದ್ದು ನಗರಸಭೆಯವ್ರು ಏನು ನಗರ ವ್ಯಾಪ್ತಿಯಲ್ಲಿರೋರು ಕೇಳ್ತಾ ಇರೋದು ನಮ್ಗೆ ನೀರು ಬೇಕು ಅಂತ. ನಾವು ಬೇಡಿಕೆ ಕೊಡೋಕ್ಕೇನು, ನಾವು ನೀರು ಕೊಡಲ್ಲ ಅಂತ. ಅವ್ರು ತಗೊಳ್ಳೋದೇನೋ, ನಮಗೆ ತಗೊಂಡಿರೋದೇನೋ, ಇದ್ರ ಉದ್ದೇಶ ಏನು ಸರ್? ಮಾನ್ಯ ಶಾಸಕರು ನಾನು ಕೇಳೋದಿಷ್ಟ, ಇದ್ರ ಉದ್ದೇಶ ಏನು? ನೀವು ಯಾಕೆ ನಮ್ಮ ಮೇಲೆ ಅಷ್ಟೊಂದು ಇದು ಸಾಧನೆ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ? ಯಾಕೆ ನಮ್ಮ ಹೋಬಳಿ ಮೇಲೆ ನಿಮ್ಮ ಕಣ್ಣ್ಯಾಕೆ ಸರ್? 5,000 ಓಟು 5,000 ಓಟ್ ಲೀಡ್ ಕೊಟ್ಟಿರೋದು ಮಾನ್ಯ ಶಾಸಕರೇ ಗಮನದಲ್ಲಿರಲಿ. 5,000 ಓಟು ನಗರಗೆರೆ ಹೋಬಳಿಯಲ್ಲಿ ನಿಮ್ಗೆ ಲೀಡ್ ಬಂದಿರೋದು. ಅಷ್ಟು ಜನದ ಹೊಟ್ಟೆ ನೀವು ಹೊಡಿಯೋಕ್ಕೆ ಹೋಗ್ತಾ ಇದ್ರೆ, ಅಷ್ಟು ರೈತರನ್ನ ರೋಡ್ಗೆ ತರಕ್ಕೆ ಹೋಗ್ತಾ ಇದ್ರೆ, ನಾನಾ ಪ್ರಶ್ನೆಗಳು ಬರ್ತಾ ಇದ್ದಾವೆ ಸರ್. ಇನ್ನೂ ಒಂದು ಮಾತಂದ್ರು, ಯಾರನ್ನ ಹಿಂಗೆ ಮಾತಾಡೋಕೆ ಹೋಗಿದ್ರೆ, ಯಾಕಪ್ಪ ಇದೆಲ್ಲ ಅಂತ ಮಾತಾಡೋಕೆ ಹೋಗಿದ್ರೆ, ಮೇ ಬಿ ಶಾಸಕರು ಈ ಭಾಗದಲ್ಲಿ ನೀರು ಇಲ್ದಿರ ಮಾಡಿ ಸೋಲಾರ್ ಏನೋ ಮಾಡಕ್ಕೆ ಹೊರಟವ್ರು ಈ ಜಮೀನುಗಳಲ್ಲೆಲ್ಲ ಅಂತಂತಾರೆ. ನಿಜವಾಗ್ಲೂ ಸರ್, ಇದನ್ನೆಲ್ಲ ಗಮನಿಸ್ಬೇಕು ಶಾಸಕರು. ಇಷ್ಟು ನೆಗೆಟಿವಿಟಿ ಆಗ್ತಾ ಇದೆಯಾ? ಮಲ್ಲೇನಹಳ್ಳಿ ಆಗೋಯ್ತು, ಮೇ ಬಿ ವಾಡದೋಸಹಳ್ಳಿಯಲ್ಲಿ ಯಾವುದು ಜಮೀನು ಯಾವುದು ಸಿಗ್ತಾ ಇದ್ದಂಗಿಲ್ಲ ಮಾನ್ಯ ಶಾಸಕರಿಗೆ. ಮೇ ಬಿ ನೀರು ಖಾಲಿ ಮಾಡಿಸಿ ಇಲ್ಲಿ ನೀರು ಬೋರ್ವೆಲ್ಲಲ್ಲಿ ಅಂತರ್ಜಲ ನೀರು ಕಮ್ಮಿ ಮಾಡಿ ಬೋರ್ವೆಲ್ ಇಲ್ದಿರ ಮಾಡಿದ್ರೆ ಇದು ವ್ಯವಸಾಯಕ್ಕೆ ಉಪಯೋಗ ಆಗಲ್ಲ ಜಮೀನು. ಆವಾಗ ಏನು ಮಾಡ್ಬೋದು, ಇದನ್ನು ಸೋಲಾರ್ ತಗೋಬೋದು ಅನ್ನೋ ಉದ್ದೇಶದಲ್ಲಿ ಇದ್ದಾರೆ ಅಂತ ನಾನಾ ಜನರು ನಮ್ಮ ಹೋಬಳಿಯಲ್ಲಿ ಮಾತಾಡ್ತಾ ಇರೋ ಮಾತು. ಯಾಕೆ ಸರ್ ಬೇಕು ಮಾನ್ಯ ಶಾಸಕರಿಗೆ ಇದು ಯಾಕೆ ಬೇಕು ಹೇಳ್ರಿ? ದಯವಿಟ್ಟು ಇಷ್ಟು ಜನದ ಹೊಟ್ಟೆ ಹೊಡಿಬೇಡ್ರಿ. ನಿಮ್ಮಲ್ಲೇ ನಾವು ಕಳಕಳಿಯ ಮನವಿ ಮಾಡ್ತಾ ಇದ್ದೀವಿ. ನಿಮಗೆ ಅಧಿಕಾರಿಗಳನ್ನ ಕೂಡಿಸ್ಕೊಳ್ಳಿ, ಇದು ಅಲ್ದಿದ್ರೆ ಇನ್ನೊಂದು ಆಪ್ಷನ್ ಯಾವುದು ಅಂತ ಹುಡುಕಿ ಸರ್. ಎಷ್ಟು ಅದ್ಭುತವಾದ ನೀವು ನೀವೇ ಹೇಳಿದಿರ ಕಲ್ಲುಡಿ ಕೆರೆ ಮತ್ತು ಪುಟ್ಟಾರಪಳ್ಳಿ ಕೆರೆ ನಾವು ಇದ್ರ ಜೊತೆ ಜೋಡಿಸ್ಕೊಂಡಿದ್ದೀವಿ ಅಂತ. ಎಷ್ಟು 102.3 MFDC ನೀರು ವಾಟದಹೊಸಹಳ್ಳಿ ಕೆರೆಗೆ, 38 38 ಕಲ್ಲೂಡಿ ಮತ್ತು ಗೊಟಗನಾಪುರಕ್ಕೆ ಅಂತ ನೀವೇ ನಿಮ್ಮ ಇದರಲ್ಲಿ ಕೊಟ್ಟಿದ್ದೀರ ಸರ್. ಯಾರು ಮೈನರ್ ಇರಿಗೇಷನ್ ಅವ್ರು ಕೊಟ್ಟವ್ರೆ ಈ ಕೆರೆಗಳು ಅಂತ. ಆ ಕೆರೆಗಳು ನಿಮಗೆ ಇದೆ ತಾನೆ, ಹೂಳೆತ್ತಿ ಸರ್. ಇವಾಗ ಇರೋ ಕೆರೆಗಳನ್ನ ಹೂಳೆತ್ತಿ ಅಭಿವೃದ್ಧಿ ಮಾಡಿಕೊಂಡು ಇನ್ನೂ ಒಂದು 30-40 MFDC ನೀರನ್ನ ಜಾಸ್ತಿ ಮಾಡಿಕೊಂಡು ಇಲ್ಲಿಂದನೇ ನಮ್ಮ ಅಣ್ತಮ್ಮಂದರು ದಯವಿಟ್ಟು ಕುಡಿಯೋ ನೀರು ನೀವು ಕೊಡಬೇಕು ಅಂತ ನಾವು ಕಳಕಳಿ ಮನವಿ ಮಾಡಿಕೊಂಡು ನೀವು ಈ ವಿಚಾರನ, ಈ ಪ್ರಾಜೆಕ್ಟ್ನ ಇಲ್ಲೇ ಕೈ ಬಿಡೋದು ತುಂಬ ಉತ್ತಮ ಇದೆ ಸರ್. ದಯವಿಟ್ಟು ಶಾಸಕರನ್ನ ಇಷ್ಟು ಎಂಟೈರ್ ತಾಲೂಕು ಜನ ನಿಮ್ಮನ್ನು ಗೆಲ್ಸ್ಕೊಂಡಿದ್ದಾರೆ, ನೀವು ಇದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಹೋಬಳಿ ಜನನ್ನ, ನಮ್ಮ ರೈತರನ್ನ ಗಮನದಲ್ಲಿಟ್ಕೊಂಡು ಈ ಪ್ರಾಜೆಕ್ಟ್ನಲ್ಲಿ ಕೈ ಬಿಟ್ಟರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಚಂದ್ರಮೋಹನ್ ಅವ್ರಿಗೂ ತುಂಬ ಒಳ್ಳೆಯದು ಸರ್. ದಯವಿಟ್ಟು ಯೋಚನೆ ಮಾಡಿ. ಯಾರೋ ಒಬ್ಬರ ಮಾತು ಇಬ್ಬರ ಮಾತು ಕೇಳಿಕೊಂಡು ಇದೆಲ್ಲ ಮಾಡ್ತಾ ಇರೋದು ತಪ್ಪು ಅಂತ ನನ್ನ ಅನಿಸಿಕೆ, ನಮ್ಮ ರೈತರ ಅನಿಸಿಕೆ, ನಮ್ಮ ಅಧ್ಯಕ್ಷರ ಅನಿಸಿಕೆ. ಎಲ್ಲ ನಗರಗೆರೆ ಸರ್, ಎಲ್ಲ ಪಂಚಾಯತಿಯಿಂದ ಮಾಜಿ ಇವ್ರು ಬಂದವ್ರೆ, ಯಾರು ನಕ್ಲಳ್ಳಿ ಪಂಚಾಯತಿಯಿಂದ ಅಧ್ಯಕ್ಷರು, ಎಲ್ಲ ಪಂಚಾಯತಿಯಿಂದ ಎಲ್ಲರೂ ಪ್ರತಿಯೊಬ್ಬರು ನಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ನಗರಗೆರೆ ಪಂಚಾಯತಿ, ಗುಡ್ಲಕೊತ್ತೂರು ಪಂಚಾಯತಿ, ಮ್ಯಾಳ್ಯ, ಮುದುಲೋಡು, ವಾಡದೋಸಳ್ಳಿ, ನಕ್ಲಳ್ಳಿ ಎಲ್ಲ ಪಂಚಾಯತಿಯಿಂದ ನಮಗೆ ಸಹಕಾರ ಇದೆ ಸರ್, ಎಲ್ಲ ರೈತರದ್ದು. ಖಂಡಿತವಾಗೂ ನಾವು ಹೇಳ್ತಾ ಇದ್ದೀವಿ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಮೇ 20ರಿಂದ 30ನೇ ತಾರೀಕು ಒಳಗಡೆ 10,000 ಜನ ಮಿನಿಮಮ್ಮು ಗೌರಿಬಿದನೂರಿಗೆ ಬರೋದಿದ್ದೀವಿ ಸರ್. ಹಸು ಕರುಗಳು ತಗೊಂಬಂದು ಮಾನ್ಯ ಚಂದ್ರಮೋಹನ್ ಸದಸ್ಯರ ಮನೆ ಮುಂದೆ ಕಟ್ಟಾಕಿ ನಾವು ನೀರು ಕೇಳ್ತೀವಿ ಸರ್. ಎಷ್ಟು ಹಸು ಕರುಗಳು ಚಂದ್ರಮೋಹನ್ ಅವ್ರು ನೀರು ಕೊಡ್ತಾರೋ ನಾವು ನೋಡ್ಬೇಕಂತ ತುಂಬ ಖುಷಿಯಲ್ಲಿದ್ದೀವಿ. ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ, ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಇದೆ ಆ ವಿಚಾರವಾಗಿ. ನಾವು ತಗೊಂಬರೋಂಥ ನಮ್ಮ ಮನೆಗಳಿದಾವಲ್ಲ, ನಮ್ಮ ಮನೆಗಳಲ್ಲಿ ಇದಾವಲ್ಲ ಹಸು ಕರುಗಳು, ಅವು ತಗೊಂಬರ್ತೀವಿ ಟೌನ್ಗೆ. ಅವ್ರು ಎಷ್ಟು, ಯಾಕಂದ್ರೆ ನಮ್ಮ ಕಷ್ಟ ಗೊತ್ತಾಗಬೇಕಲ್ಲ ಸರ್. ರೈತರು ದುಡ್ಡು ತಗೊಂಡಲ್ವ ನಾವು ಮಾಡ್ತಾ ಇರೋದು, ನಮ್ಮ ಕಷ್ಟ ಅವ್ರಿಗೂ ಗೊತ್ತಾಗಬೇಕಲ್ಲ. ನಾವು ಬಂದಾಗ ಕೇಳ್ತೀವಿ, ನಾವು ತಗೊಂಬಂದಿರೋ ಹಸುಗಳಿಗೆ, ನಾವು ತಗೊಂಬಂದಿರೋ ಕರುಗಳಿಗೆ, ಎಮ್ಮೆಗಳಿಗೆ, ಮೇಕೆಗಳಿಗೆ, ಕುರಿಗಳಿಗೆ ಮಾನ್ಯ ಚಂದ್ರಮೋಹನ್ ಅವ್ರು ಮುಂದೆ ನಿಂತು ನೀರು ಕೊಟ್ಟರೆ ಅದಕ್ಕಿಂತ ಸಂತೋಷವಾದ ವಿಚಾರ ಇನ್ನೊಂದು ಇರಲ್ಲ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೊಂಡು ಶಾಸಕರು ಕುತ್ಕೊಂಡು ಮಾತಾಡಿ ಈ ಪ್ರಾಜೆಕ್ಟ್ನಲ್ಲಿ ಕೈ ಬಿಡಬೇಕು ಅಂತ ನಾವು ಎಲ್ಲರ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಸರ್.
ಸುದ್ದಿಗೋಷ್ಠಿಯಲ್ಲಿ ಶಂಕರಾರೆಡ್ಡಿ, ರಾಜು, ಯರನಾಗಪ್ಪ, ಪ್ರಭು, ಬಂಡಪಲ್ಲಿ ಮೂರ್ತಿ, ಕೃಷ್ಣಮೂರ್ತಿ, ವಿಎಂಸಿ ಮಂಜುನಾಥ್, ಕೆಂಪುರಂಗಪ್ಪ, ನಾಗರಾಜು, ಗಂಗಾಧರಪ್ಪ ಮುಂತಾದವರು ಭಾಗವಹಿಸಿದ್ರು.